ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಹಾಯ್ ಹೇಳ ಅರವಿಂದ್.
ಹಾಯ್.
ಸೊ ಇವತ್ತಿನ ಡೇ ವ್ಲಾಗ್ನ ನೋಡ್ರಿ ಅರವಿಂದ್ ಜೋಡಿ ಸ್ಟಾರ್ಟ್ ಮಾಡಕಂತೀನಿ, ಸಂಡೇ ಸ್ಟಾರ್ಟ್ ಮಾಡಕಂತೀನಿ ವ್ಲಾಗ್ನ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಊರಿಂದ ಬಂದಾಗಿಂದ ವ್ಲಾಗ್ನ ಮಾಡಿಲ್ಲ. ಇಲ್ಲಿ ಊರಿಂದ ಬಂದಿಂದ ಒಂದ ವ್ಲಾಗ್ ಮಾಡೀನಿ.
ಮಮ್ಮಿ, ಇವತ್ತು ಫ್ರೆಂಡ್ಶಿಪ್ ಡೇ ಅಲ್ಲ?
ಎಸ್, ಇವತ್ತು ಫ್ರೆಂಡ್ಶಿಪ್ ಡೇ ನೋಡ್ರಿ. ನಿನ್ನೆ ಫ್ರೆಂಡ್ಶಿಪ್ ಡೇ ಐತಂತಂದು ಎಲ್ಲ ರಾಖಿ ಮಾಡಿಸ್ಕೊಂಡು ತಗೊಂಡೋಗಿದ್ದೆಲ್ಲ, ಮಾಡಿದಿ ಸ್ಕೂಲ್ನಾಗ ಹೋಗಿ?
ಹ್ಮ್.
ಎರಡು ತಗೊಂಡೋಗಿದ್ದಿಲ್ಲ, ಒಂದ್ ಮನ್ಯಾಗ ಮಾಡ್ಕೊಂಡೋಗಿದ್ದಿ, ಇನ್ನೊಂದು
ಅದು ಇನ್ನೊಂದು ಕಟ್ಟೇನು.
ಇನ್ನೊಂದನ್ನ ಕಟ್ಟಿದಿ, ಎರಡು ಕಟ್ಟಿದಿ.
ಹ್ಮ್.
ಹ್ಮ್ ಮತ್ ನಿಂಗ್ ನೋಡ್ತಿರುವಂತ ವ್ಯೂವರ್ಸ್ ಫ್ರೆಂಡ್ಸ್ ಇರ್ತಾರ ನಿನಗ, ಅವ್ರಿಗೆ ಹೇಳಿ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ.
ಹಾ, Happy friendship day.
ಹ್ಮ್ So ನನ್ನ ಎಲ್ಲ ಯೂಟ್ಯೂಬ್ ಫ್ರೆಂಡ್ಸ್ಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಿಮ್ಮ ಬೆಸ್ಟ್ ಫ್ರೆಂಡ್ ನೇಮ್ನ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಬೆಸ್ಟ್ ಫ್ರೆಂಡ್ ಬಂದು ನನ್ನ ನೇಮ್ನವ್ರನ್ನ ಪಾರ್ವತಿ ಅಂತೇಳಿ, ಸ್ಕೂಲ್ ಡೇ ಇಂದನೂ ಅವರ ಬೆಸ್ಟ್ ಫ್ರೆಂಡು. ಸೊ ಅವಾಗಿಂದ ಇವಾಗೂ ಅವರ ಬೆಸ್ಟ್ ಫ್ರೆಂಡ್. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ.
Mummy ನೋಡಿಲ್ಲೇ ಫ್ರೆಂಡ್ಶಿಪ್
ಮಮ್ಮಿ
ಹಾಂ, ಯಾವಾಗ ತಗೊಂಡಿದ್ದಿದ ನೋಡಿ ಬೆಸ್ಟ್ ಫ್ರೆಂಡ್.
ಬ್ಯಾಂಡ್. ನೋಡಿ
ಇದು ಕಾಣುವಲ್ದ, ರಿಫ್ಲೆಕ್ಟ್ ಆಗಕ್ಕಂತೈತೆ. ಏನನ್ವಿತ,
ಮಮ್ಮಿ ಇವತ್ತು ಪ್ಲೇಟ್ ಇಡ್ಲಿ ಮಾಡ್ಲಾ?
ಪ್ಲೇಟ್ ಇಡ್ಲಿ ಹೆಂಗ್ ಮಾಡೋದು? ಪ್ಲೇಟ್ ಇಡ್ಲಿ ಮಾಡಾಕ ಅವು ಇಲ್ಲವು ಪ್ಲೇಟ್ಸ್. ಸೊ ಪ್ಲೇಟ್ ಇಡ್ಲಿ ಮಾಡಾಕ ಅದು ಬ್ಯಾರೆನೇ ಇರ್ತೈತಿ.
ಅದಾವಲ್ಲ.
ಇಂಥ ಪ್ಲೇಟ್ ಒಳಗೆ ಹೆಂಗ್ ಮಾಡ್ಬೇಕು, ಎದ್ರಾಗ ಇಡ್ಬೇಕು. ಒಂದೊಂದು ಪ್ಲೇಟ್ ಒಂದೊಂದು ಪ್ಲೇಟ್ ಇಟ್ಟಿಟ್ಟು ಬೇಸರುತ್ಲೆ ಎಷ್ಟೊತ್ತಾಗತ್ತ ನಾವು ನಾಷ್ಟ ಮಾಡಿ ಮುಗ್ಸುತ್ಲೆ. ಮೊದ್ಲೇ ಇವತ್ತು ಸಂಡೇ ಲೇಟ್ ಆಗಿದ್ದಿರ್ತೀವಿ ನೋಡ್ರಿ. ಅನ್ವಿತ ಈಗ ಜಸ್ಟ್ ಎದ್ಲು, ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಲು. ಅರವಿಂದ್ ನಮ್ಕಿಂತ ಮೊದ್ಲ ಎದ್ದು, ಅರವಿಂದ್ ಅಂತೂ ಇವತ್ತು ಸಂಡೇ ಆದ್ರೂ ಜಲ್ದಿನ ಎದ್ದು ಫ್ರೆಶ್ ಆಗಿ ಟಿವಿ ನೋಡ್ಕೊಂತ ಕುಂತಿದ್ದ ನೋಡ್ರಿ.
ನಿಂದು ಫ್ರೆಂಡ್ಶಿಪ್ ಡೇ ತೋರಸ.
ಸೊ ನಾವು ಸಂಡೇ ಇರ್ತೈತಿ ಅಂತೇಳಿ ಸೊ ಇವತ್ತೊಂದಿನ ಆರಾಮ್ಸೆ ಹೇಳ್ಬೇಕಂತ ಅನ್ಕೊಂತೀವಿ. ಅವತ್ತು ಇವ ಜಲ್ದಿ ಎದ್ದು ಟಿವಿ ಹಚ್ಕೊಂಡು ಸಿವಿ ಟಿವಿ ಸೌಂಡ್ ಇಟ್ಕೊಂಡು ಡಿಸ್ಟರ್ಬ್ ಮಾಡ್ತಾನ. ಹೊಲ ಅರವಿನ, ನಿದ್ದಿನ ಮಾಡಂಗಿಲ್ಲ.
ನಾನು ಏಳು ಗಂಟೆಕ.
ನೀನು ಕೊಡಿಸ್ಕೊಂಡಿ? ಹಾಂ,
ಹ್ಮ್.
ಹ್ಮ್ ನನ್ ಸ್ವಲ್ಪ ಸ್ವಲ್ಪ
ನಿಂದು ಮುಗ್ದೈತಲ್ಲ ಅರವಿನ ಸ್ಕೂಲ್ನಾಗ, ನೀ ಯಾಕೆ ತಗೊಂಡಿ? ನಿನ್ ಸ್ಕೂಲ್ನಾಗ ಮುಗ್ದೈತಿ ಫ್ರೆಂಡ್ಶಿಪ್ ಡೇ, ನಿನ್ನೆ ಮಾಡ್ಯಾರಿಲ್ಲ?
ಹ್ಮ್
ಮತ್ ತಗೊಂಡು ಏನ್ ಮಾಡವ ಅದನ್ನ? ನಿಮ್ ಸ್ಕೂಲ್ ನಾಳೆಗೆ ಐತಿ ಅನ್ವಿತ
ಇರ್ಬೇಕಿಲ್ಲ ಇಲ್ಲ.
ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಐತನ ಇಲ್ಲ ಸ್ಕೂಲ್ ಒಳಗೆ? ನಿಮ್ ಸ್ಕೂಲ್ನಾಗ ಇಲ್ಲ ಅಂತ ಈ ವರ್ಷ ರಾಖಿ ಮೇಕಿಂಗ್ ಕಾಂಪಿಟೇಷನ್
ಅದಿನ್ನೂ ಮುಂದೈತ್ಲೆ ರಾಖಿಯ.
ಇವತ್ತನಲ್ಲ, ರಕ್ಷಾಬಂಧನ ದಿನ ಇಡ್ತಾರ ನಿಮ್ ಸ್ಕೂಲ್ನಾಗ?
ರಕ್ಷಾಬಂಧನ್ ದಿವಸ ಹಾಲಿಡೇ ಕೊಡ್ತಾರ.
ಹ್ಮ್
ಮತ್ತ ಅದ್ರ ಹಿಂದಿನ ದಿನ ಅದು ಅದನ್ನ ಸ್ಕೂಲ್ ಸೆಲೆಬ್ರೇಟ್. ಹೋದ ವರ್ಷ ನಾವು ರಾಖಿ ತಗೊಂಡ್ ಹೋಗಿದ್ವಿ, ಹುಡುಗರ್ನ ಗಿಫ್ಟ್ ಮಾಡ್ಕೊಂಡ್ ಬಂದಿದ್ರ.
ಹ್ಮ್ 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 ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ.
ಮಮ್ಮಿ, ನಂಗೆ ಹೋದ ವರ್ಷ ಗಿಫ್ಟ್ ಕ್ಲಿಪ್ ಸಿಕ್ಕಿತ್ತ ರಾಖಿ ಹಬ್ಬದ.
ಹ್ಮ್ ಸೊ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ನಾ ಅನ್ವಿತಾ ಕಟ್ಟೆ.
ಆ್ಯಂಡ್ ಇನ್ನೊಂದೇನಂದ್ರ ಊರಿನ ವ್ಲಾಗ್ಸ್ಗೆ ಹೆಂಗ ನಿಮ್ಮ ಪ್ರೀತಿ ಸಪೋರ್ಟ್ ಇರುತ್ತೋ, ಸೊ ಇಲ್ಲಿಂದನೂ ನೆಕ್ಸ್ಟ್ ಬರುವಂತಹ ವ್ಲಾಗ್ಸ್ಗೂ ನಿಮ್ಮ ಪ್ರೀತಿ ಸಪೋರ್ಟ್ ಹಂಗ ಇರಲಿ ಅಂತ ಕೇಳ್ಕೊಂತೀನಿ.
ಸರಿ.
ಬರ್ರಿ, ಈಗ ನಾಷ್ಟ ಮಾಡಬೇಕು. ಇವತ್ತೇನ್ ನಾಷ್ಟ ಅಂತಂದ್ರ ಏನ್ ನಾಷ್ಟ ಅರ್ವಿನ್ ಇವತ್ತ?
ಪ್ಲೇಟ್ ಇಡ್ಲಿ.
ಪ್ಲೇಟ್ ಇಡ್ಲಿ ಇಲ್ಲವಾ? ಪ್ಲೇಟ್ ಇಡ್ಲಿ ಮಾಡಕ್ ಪ್ಲೇಟ್ ಅವ್ನ್ ತಗೊಂಬರ್ಬೇಕು ಆಕ್ಚುಲಿ, ನೋಡೋಣ ಯಾವಾಗ ತೊಗೊಂಬರೋದಾಗತ್ತ ಅಂತ.
ಇಡ್ಲಿ. ಊ
ಸೊ ಈಗ ಇಡ್ಲಿ ಮಾಡ್ಬೇಕು. ಸರಿ ಯಾರಿಗಿನ ಏನ್ ಕಿತಾಪತಿ ಮಾಡ್ತೀಯಲ್ಲ ನೀನು? ಅನ್ವಿತಾ ನಾನು ನಿನ್ನೆನ ಇಡ್ಲಿ ಬೇಕು ಅಂತ ಅಂದ್ಲು. ಸೊ ಸಡನ್ ಆಗಿ ಹೆಂಗ್ ಮಾಡಕ್ಕಾಗತ್ತೆ ಅಂತೇಳಿ
ಅವತ್ತ ನೆನದ್ ಬಿಟ್ಟೆ. ಆಕಿ ಇಡ್ಲಿ ದೋಸಾ ತಿಂದ್ಬಿಡ್ಲಿ, ನನಗೆ ಇವತ್ತು ದೋಸಾ ಬೇಕು.
ಬಡತನ ಕೊಡ್ತೀನಿ. ಏನ್ ಮಾಡಿರ್ತೀನಿ ಅದನ್ನ ಕೇಳಂಗಿಲ್ಲ ನೀವು.
ಇಲ್ಲ ಇಲ್ಲ
ಮಾಡಿದ್ದನ್ ಬಿಟ್ಟು ಕೇಳ್ತೀರಿ. ಇನ್ನ ಆಗಿದ್ದ ಇಲ್ಲ, ನಾ ಏನ್ ಮಾಡಿರ್ತೀನಿ ಅದನ್ನ ತಿನ್ಬೇಕು.
ಇಲ್ಲ, ನಂಗೆ ಇವತ್ತು ದೋಸಾ ಬೇಕು.
ಹ್ಮ್ ಏನ್ ಆಟ ಹಚ್ಚಿರ್ ನೀವು? ಆ ಇಡ್ಲಿ ಮಾಡಿದಾಗ ದೋಸಾ ಕೇಳೋದು, ದೋಸಾ ಮಾಡಿದಾಗ ಇಡ್ಲಿ ಕೇಳೋದು.
ಆಮೇಲೆ ಊರಾಗನು ಅಲ್ಲಿ ಊರಾಗನು
ಹಾ ಊರಾಗನು ಹಂಗ ಮಾಡ್ದ, ಇಡ್ಲಿ ಮಾಡ್ದಾಗ ದೋಸಾ ಕೇಳ್ದ, ಮೊನ್ನೆ ದೋಸಾ ಮಾಡಿದಾಗ ಇಡ್ಲಿ ಕೇಳ್ದ, ಅಂದ್ರೆ ಉಲ್ಟಾ ಅದೇನ ಗಜ್ಜ ಬೀಳ್ತಾವ ನೋಡು.
ನಂಗೆ ದೋಸಾ ಬೇಕು.
ಏನೋ ಒಂದಿನ ಎಕ್ಸ್ಕ್ಯೂಸ್ ಇರುತ್ತಪ್ಪ, ದಿನ ಅದ ರೂಢ ಇಟ್ಕೊಂಡ್ರ ಮಾಡೋರು ಎಷ್ಟ್ ಅಂತ ಮಾಡ್ತಾರ.
ನಂಗೆ ದೋಸಾ ಭಾಳ ಇಷ್ಟ, ನಂಗೆ ದೋಸಾ ಭಾಳ.
ಹ್ಮ್ ದೋಸೆ ಮಾಡಿದಾಗ ದೋಸೆ ತಿನ್ನಕಂತ ಅವಾಗ, ಈಗ ಇಡ್ಲಿ ಮಾಡೈತಿ ಇಡ್ಲಿ ತಿನ್ನು.
ಇಲ್ಲ
ಸೊ ಬರೀ ಮಕ್ಳು ಹಿಂಗ ನೋಡ್ರಿ, ಅವ್ರು ಕೇಳಿದ್ದು ಹಂಗ ಮಾಡ್ಕೊಂತ ಕೊಟ್ಕೊಂತ ಹೋದಂಗೆಲ್ಲ ನಮ್ಮನ್ನ ಆಟ ಆಡಿಸ್ತಾರ. Arvind dress colour friendship band colour same ಆಗೈತೆ ನೋಡ್ರಿ, ಅರವಿಂದ್ ಮ್ಯಾಚಿಂಗ್ ನೋಡ್ರಿ. ಫ್ರೆಂಡ್ಶಿಪ್ ಬ್ಯಾಂಡ್ ಅನ್ವಿತಾ ಅವ್ರ ತಮ್ಮ ಕಟ್ಟಾಕಂತಾಳ. ಹ್ಮ್
ನಾನು ಹಿಂಗೂ ಕಟ್ತೇನೆ.
ನನಗೂ ಕಟ್ತಿ,
ಹಿಂಗ. ಹ್ಮ್
ನನಗೂ ಕಟ್ತಿ. ಎಡಗೈಗೆಲ್ಲ ಬಲಗೈ ಕಟ್ಬೇಕು ನೋಡ್ರಿ. ಅನ್ವಿತಾ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಕತ್ತಾಳ ನನಗ. ಮಮ್ಮಿನೂ ಫ್ರೆಂಡ್ಸ್ ಇದ್ದಂಗ ಅಂತೇನ ಬರಂಗಿಲ್ಲ ಅನ್ವಿತಾ, ನೀ ಸಣ್ಣದ್ ಕಟ್ ಮಾಡಿದ್ದಿ.
ನಾ ಹೆಂಗಾರ ಅಡ್ಜಸ್ಟ್ ಮಾಡ್ತೇನೆ ನಿಂಗಾರ.
ತೊಂಬ ನಾನು ಏನು ಕಟ್ತೀನಿ ಅದನ್ನ, ಅದು ಸರಿ ಹೋಗ್ಬಿಡತ್ತ ಅಂದ್ರ ಹಿಡಿ.
ಊಟ ಮಾಡ್ತೇನೆ ಈಗ.
ಕೆಮ್ಮಕಂತಾಳ ನೋಡ್ರಿ. ಹಾ ಆರಾಮಿದ್ದಿದ್ದಿಲ್ಲ ಒಂದ್ ವಾರ ಬರೋಬ್ಬರಿ. ಯಾವಾಗಂದ್ರ ಯಾವಾಗ ಬಂದಿದ್ದಿಲ್ಲ ನಿಂಗೆ?
ಮಂಡೇ ರಾತ್ರಿ.
ಹಾ ಮಂಡೇ ರಾತ್ರಿ ಬಂದಿದ್ದು. ಊರಿಂದ ಬಂದ್ ಕೂಡ್ಲೇನ ರಜಾ ಕೊಟ್ಟಿದ್ರ. ಸೊ ಒಂದ್ ವಾರ ಆರಾಮ್ ಎಂಜಾಯ್ ಮಾಡಿದ್ರು. ಒಂದ್ ವಾರ ಆಗಿಂದ ಮಂಡೇ ಸ್ಕೂಲಿಗೆ ಹೋದ್ರು. ಸ್ಕೂಲ್ಗೆ ಹೋದ್ ದಿನಾನ ಅವತ್ತ ಈವ್ನಿಂಗನ ಜ್ವರ ತಗೊಂಬಂದ್ಲು ನೋಡ್ರಿ. ಸೊ ಬರೋಬ್ಬರಿ ಈಗ ಒಂದ್ ವಾರ ಆತು, ಈಗ ಆರಾಮ್ ಆಗೈತಿ, ಒಂದ್ ಸ್ವಲ್ಪ ಅಷ್ಟು ಕೆಮ್ಮೈತಿ. ಸೊ ಹಂಗಾಗಿನ ಮಮ್ಮಿ ಇಡ್ಲಿ ಮಾಡು ಇಡ್ಲಿ ಮಾಡಲ್ಲ, ಇಡ್ಲಿ ಮಾಡಕಂತೀನಿ. ಇಡ್ಲಿ ಮಾಡ್ದಿರೋದಕ್ಕ ನಿನ್ನೆ ಹೋಟೆಲ್ನಾಗಿಂದ ತಗೊಂಡ್ ಹೋದ್ಲು ನೋಡ್ರಿ ಇಡ್ಲಿ.
ಎಷ್ಟಿರ್ಲಿ? ನಂಗೆ ಇಷ್ಟ ಇರಬೇಕು.
ಎಲ್ಲ
ಇನ್ನು ಸಣ್ಣದಾಗ್ತಿದ.
ನೋಡ್ರಿ, ನನ್ನ ಮಗನೂ ಕಟ್ಟಾಕತ್ತಾನ ಈಗ. ಹ್ಮ್ Happy friendship day Arvind.
Happy friendship day.
ಕಟ್ಟಕ್ ಬರುತ್ತಾ?
Mummy, ಅದು ಸಣ್ಣದೈತ್ಲೇ ಇದ. ಅರ್ರಿ ನಂಗೂ ಕಟ್ಟೆ, ಅರಿನ ನಂಗೂ ಕಟ್ಟೆ.
ನಿಂಗೂ ಕಟ್ಟೇನಾ?
ಕಟ್ಟ
ಸಣ್ಣದ್ ಕಟ್ ಮಾಡಿ ಅರ್ವಿನ್ ನೀನ. ಹಾ, ಬೇರೆಯವ್ರಿಗೆ ಕಟ್ತಿ.
ಬೇರೆಯವ್ರಿಗೆ ಕಟ್ಟ.
ಬರಬ್ಬರ ಆಗತ್ತಲ್ಲ ಇದ.
Happy friendship day Anvita.
ನಾನು ಕಟ್ತೇನೆ.
Same to you.
ಅವ ಮಾಮ ಕಟ್ತಾನಂತ ನೋಡ್ರಿ, ಮಾಮ ಕಟ್ಟಕ್ ಹೋಗ್ಯಾನ ಈಗ. ಕಟ್ಟಿದಿ? ಅಯ್ಯ, ಬಿಚ್ಕೊಂತಾನೈತಿ ಇದು. ಹ್ಮ್ ನೋಡ್ರಿ, ಅನ್ವಿತಾ ಕಟ್ಟಿದ್ಲ ಫ್ರೆಂಡ್ಶಿಪ್ ಬ್ಯಾಂಡ್.
ಇದ್ರಾಗ ಬೇಡ ಕೊಡು. ನಡಿ, ಹೊಳಸ್ತಾ ಬರ್ತೈತಿ.
ಸೊ ನೀವು ಯಾರೆಲ್ಲ ಫ್ರೆಂಡ್ಶಿಪ್ ಡೇ celebration ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
Mummy, ಒಬ್ರೊಬ್ರು ಉಗುರಿ ಕಟ್ಟುತ್ತಾರ, ಒಬ್ರೊಬ್ರು ಸಣ್ಣದಾಗಿರ್ತೈತ್ಲೆ ಉಗುರಿ ಕಟ್ಟಿಬಿಡ್ತಾರ.
ಉಗುರಿ ಕಟ್ಟಿಬಿಡ್ತಾರೋ. ಸೊ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಹೆಂಗ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸ್ಕೂಲ್ ಡೇಸ್ ಇದ್ದಾಗೆಲ್ಲ ನಾವು ಫ್ರೆಂಡ್ಸ್ ಜೊತೆ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದ್ವಿ, ಎಲ್ಲಾ ಫ್ರೆಂಡ್ಸಿಗೂ ರಾಖಿ ಕಟ್ಕೊಂಡು.
ಅವಾಗ
ಮಮ್ಮಿ, ಇಂತಾವ್ ಕಟ್ತಿದ್ರಿ ಅವಾಗಿನ
ಹ್ಮ್ ಅವಾಗನು ಇಂಥವನ ಇದ್ವು, ಇಂಥವು ಮತ್ತ ಸಣ್ಣನ್ನು ಉಲ್ಲನೇನು ಹಿಂಗ ಅಂಗಡ್ಯಾಗ ಸಿಗ್ತಿದ್ವ, ಕಟ್ತಿದ್ವಿ.
ಇದನ್ನ ನೀನು ಹಾಕೊಂಡ್ಬಿಡ. ನೀರ್ ನೀರಾಗೈತಿ.
ಸುಡಾಕಂತವನ ಅರಿವಿ ನೀವು ಇಡ್ಲಿ
ಹ್ಮ್ ಯಾವ?
ಇವು ಊದಾಕಂತಿಯಲ್ಲ ಒಂದ್ ಮತ್ತ ಮತ್ತ ಊದಿದಿ.
ಇಲ್ಲ ಇಲ್ಲ, ಗಟ್ಟಿ ಮಾಡಕತ್ತೀನಿ.
ಹ್ಮ್
ಊದಿ ಊದಿ.
ಕಟ್ಟಿದಿ ರಾಖಿ.
ಹ್ಮ್.
ಮಮ್ಮಿ, ಹೋದ ವರ್ಷ ಏನೋ ಅನ್ಬೇಕಿನಿ. ಮಮ್ಮಿ, ಹೋದ ವರ್ಷ ಅರವಿಂದ ಅರವಿಂದ ಸ್ಕೂಲ್ ಒಳಗ
ಹ್ಮ್
ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಟ್ ಮಾಡಿರು?
ಏನ್ ಮಾಡಿದ್ರ ನಂಗೂ ನೆನಪಿಲ್ಲ.
ಯಾರ್ಯಾರಿಗೆ ಕಟ್ಲಿ?
ಮಾಡಿಲ್ಲ ಅವ್ರ. ನಮ್ಮ ಸ್ಕೂಲ್ನಾಗ ಮಾಡಿಲ್ಲ.
ಯಾರ್ಯಾರಿಗೆ ಕಟ್ಲಿ? ಈ ತಲಗ
ನಂಗಂಗ
ನೀ ಯಾರ್ಯಾರಿಗೆ ಕಟ್ಲಿ?
ಈಗ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡ್ಲಿ ಕುದಿಯಕ್ ಬಿಡ್ತೇನೆ. ಇಪ್ಪತ್ತು ನಿಮಿಷ ರೆಡಿ ಆಕ್ಕವು ಇಡ್ಲಿ.
ಇಷ್ಟ ಆಕೈತಿ.
ಅದು ಒಂದೈತೆ ನರೋಣ.
ಹ್ಮ್
ಹಾಂ, ತೆಗೆದಿಡ ಅದನ್ನ.
ಪಪ್ಪ ಕಟ್ಟುತ್ತೇನೆ.
ಬರೋದನ ಇಲ್ಲ ಅದು, ಪಪ್ಪನ ಕೈ ದೊಡ್ಡದಿರುತ್ತಿಲ್ಲ.
ಬರ್ತೈತಿ. ಇಷ್ಟ ಆಕೈತಿ ಇನ್ನು ಇದು.
ಹಾ, ಬರೋದಿಲ್ಲ ಅದ ಪಪ್ಪಾಗ.
ಮತ್ತ ಸ್ವಲ್ಪ ಲೂ ಲೂಸ್ ಇರ್ಬೇಕು ಮಮ್ಮಿ ಕೈಯಾಗ.
ಹಾ, ಲೂಸ್ ಇರ್ಬೇಕು, ಬರಂಗಿಲ್ಲ ಇದು. ಸೊ ಬರ್ರಿ, ಈಗ ಇಪ್ಪತ್ತು ನಿಮಿಷ ಆಯ್ತು, ಇಡ್ಲಿ ರೆಡಿ ಆಗಿರ್ತಾವು. ಇದನ್ನ ಕುಕ್ಕರ್, ಇದು ಇಡ್ಲಿ ಕುಕ್ಕರ್ ಪ್ಲೇಟ್ ತೆಗೆದನ ಒಂದ್ ಸ್ವಲ್ಪ ಕಷ್ಟ.
ಹ್ಮ್ ಈಗ ಇಡ್ಲಿ ರೆಡಿ ಆದ್ವು. ಮತ್ತೆ ಇವಾಗ ಎರಡು ನಿಮಿಷ ಬಿಟ್ಟು ಪ್ಲೇಟಲ್ಲಿರೋ ಇಡ್ಲಿನ ತೆಗಿತೀನಿ. ಸೊ ಈಗ ಎರಡು ನಿಮಿಷ ಆಯ್ತು ಇಡ್ಲಿ ತೆಗಿಯೋಣ ಅಂತ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸು, ಊರಿಂದ ಬಂದು ಏನಿಲ್ಲ ಅಂದ್ರು ಇವತ್ತು ಸಂಡೇ ಅಲ್ವಾ, ಸೊ ಫಿಫ್ಟೀನ್ ಡೇಸ್ ಆಯ್ತು ಕರೆಕ್ಟಾಗಿ ವ್ಲಾಗ್ ಮಾಡಕ್ ಏನೋ ಒಂಥರ ಅಂದ್ರೆ ಫಿಫ್ಟೀನ್ ಡೇಸ್ ಗ್ಯಾಪ್ ಆಗೈತಲ್ಲ. ಸೊ ಡೈಲಿ ವ್ಲಾಗ್ ಮಾಡ್ಕೊಂತ ಇದ್ರ ಅದು ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ, ಒಂದ್ ವೇ ಕುಂತ ಬಿಡ್ತೈತಿ, ಹೆಂಗ್ ವ್ಲಾಗ್ ಮಾಡ್ಬೇಕು, ಓಕೆ ನೆಕ್ಸ್ಟ್ ಹಿಂಗ್ ಮಾಡೋಣ, ಓಕೆ ಈ ರೀತಿ ವ್ಲಾಗ್ ಮಾಡೋಣ ಅಂತೇಳಿ. ಸೊ ಲಾಂಗ್ ಗ್ಯಾಪ್ ಆಗನ ವ್ಲಾಗ್ ಮಾಡಕ್ ಒಟ್ಟ ಮನ್ಸ್ ಬರಲ್ಲ ನೋಡ್ರಿ, ಹಂಗ ಆಗ್ಬಿಡ್ತೈತಿ. ಏನ್ ವ್ಲಾಗ್ ಮಾಡೋದು ಏನ್ ವ್ಲಾಗ್ ಮಾಡೋದು ಹೆಂಗ್ ಸ್ಟಾರ್ಟ್ ಮಾಡೋದು, ಸೊ ಹಿಂಗ ಆಗ್ತೈತಿ ನೋಡ್ರಿ. ಸ್ಟಾರ್ಟಿಂಗ್ ಯಾವ್ದಾದ್ರು ಒಂದ್ ಕೆಲಸ ಮಾಡೋವಾಗ ಹೆಂಗ ಆಗ್ತೈತಲ್ಲ, ಸೊ ಮತ್ತ ಹಂಗ ಆಗ್ತೈತಿ. ಹಂಗ ಆಯ್ತು ಇವತ್ತು. ಇವತ್ತಂತ ಅಲ್ಲ, ಇಷ್ಟೊಂದ್ ದಿನ ಆಯ್ತು. ಯಾವತ್ ವ್ಲಾಗ್ ಸ್ಟಾರ್ಟ್ ಮಾಡ್ಲಿ, ಯಾವತ್ ಸ್ಟಾರ್ಟ್ ಮಾಡ್ಲಿ, ಹೆಂಗ್ ಸ್ಟಾರ್ಟ್ ಮಾಡ್ಲಿ ಅಂತೇಳಿ. ಓಕೆ ಇವತ್ ಸಂಡೇ, ಇವತ್ ಸ್ಟಾರ್ಟ್ ಮಾಡ್ಬಿಡೋಣ ವ್ಲಾಗ್. ಮತ್ತು ವ್ಲಾಗ್ಸ್ನು ಈಗ ಪೆಂಡಿಂಗ್ ಇಲ್ಲ, ಜಸ್ಟ್ ಎರಡು ವ್ಲಾಗ್ ಪೆಂಡಿಂಗ್ ಅದಾವು. ಸೊ ನಿಮ್ಮ ಮನೆಗೆ ಏನ್ ನಾಷ್ಟ ಮಾಡಿರಿ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಂಡ್ ನಿಮ್ಗೆ ಯಾವ ತರ ವ್ಲಾಗ್ಸ್ ಬೇಕು ಅದು ಕಮೆಂಟ್ ಮಾಡಿ, ನನ್ನ ಕೈಲಾದ್ರ ಖಂಡಿತ ವ್ಲಾಗ್ ಅಲ್ಲಿ ಶೇರ್ ಮಾಡ್ಕೊಂತೀನಿ. ಊರಿನ ವ್ಲಾಗ್ಸಿಗೆ ಅಷ್ಟೇ ಸಪೋರ್ಟ್ ಮಾಡ್ತೀರಾ, ಸೊ ಇಲ್ಲಿ ವ್ಲಾಗ್ಸ್ ಬೆಳಗಾವಿ ವ್ಲಾಗ್ಸ್ ಬರೋಣ ಯಾರು ನೋಡುದನ ಇಲ್ಲ. ಸೊ ಪ್ಲೀಸ್ ಇಲ್ಲಿ ವ್ಲಾಗ್ಸ್ ನೋಡ್ರಿ, ಸಪೋರ್ಟ್ ಮಾಡ್ರಿ, ಯಾವ ತರ ವ್ಲಾಗ್ಸ್ ಬೇಕು ಕೇಳ್ರಿ. ಸೊ ಈಗ ಒಂದ್ ಪ್ಲೇಟ್ ಇಡ್ಲಿ ಸೆಟ್ ಅಂತ ಮಾಡಿದ್ದಾಯ್ತು, ಮಕ್ಳಿಗೆ ಹಾಕಿ ಕೊಡ್ತೀನಿ. ಅಂಡ್ ಇನ್ನೊಂದ್ ಸೆಟ್ಟನ್ನು ಇಡ್ತೀನಿ. ಅನ್ವಿತಾ ಬರ್ರಿ, ನಾಷ್ಟ ಮಾಡ್ಬರ್ರಿ.
ನಂಗ ಇಡ್ಲಿ ಚಟ್ನಿ ಹಾಕಿಲ್ಲ.
ಇಡ್ಲಿ ಚಟ್ನಿ ಮಾಡಿಲ್ಲ, ನೀ ಕೆಂಪಿ ಅಂತೇಳಿ ಚಟ್ನಿ ಮಾಡಿಲ್ಲ, ಸಾಂಬಾರ್ ಮಾಡೈತಿ.
ನಂಗೆ ಇಡ್ಲಿ ಸಾಂಬಾರ್ ಹಾಕಿಲ್ಲ, ಇಡ್ಲಿ ಸಾಂಬಾರ್.
ಮಸ್ತ್ ಸಾಂಬಾರ್ ಆಗೈತಿ ಈಗ. ಇಡ್ಲಿ ಸಾಂಬಾರ್ ಹಾಕೊಂಡ್ ತಿನ್ರಿ.
ನಂಗೆ ದೋಸೆ ಮಾಡ್ಕೋ.
ಈಗ ಮಸ್ತ್ ಮಸ್ತ್ ಬಿಸಿ ಬಿಸಿ ದೋಸೆ ಬೀಳ್ತಾವ ಈಗ, ಗರಂ ಗರಂ,
ನಂಗೆ ಚಟ್ನಿ
ಬಾಯಿಗೆ ಬೀಳಂಗಿಲ್ಲ ಈಗ ದೋಸೆ, ಗರಂ ಗರಂ ದೋಸೆ ಕಪಾಳಿಗೆ ಬೀಳ್ತಾವ.
ಇಲ್ಲ, ನಂಗಂದ್ರೆ ನಂಗೆ ಚಟ್ನಿ ಬೇಕು.
ಚಟ್ನಿ ಮಾಡಿಲ್ಲಪ್ಪ, ಅಕ್ಕ ಕೆಂಪ ಅಂತ. ಹ್ಮ್ ತಗೋ. ಹ್ಮ್ ಸ್ಪೂನ್ ತಗೋ, ಸ್ಪೂನ್ ತಗೊಂಡು ಹಿಂಗ್ ಇಡ್ಲಿ ಕಟ್ ಮಾಡ್ಕೊಂಡು ಸಾರ್ನ ಹಿಂಗ್ ಎದ್ದು ತಿನ್ನು, ಟೇಸ್ಟ್ ಆಗತ್ತ. ತಗೋ, ಕೈ ತೊಳ್ಕೊಂಡು ಉಣ್ಣು.
ಆಮೇಲೆ ಟಿವ್ಯಾಗ ಹೋಟೆಲ್ ಒಳಗ ಒಂದ ಚಾಕು ಒಂದ ಮತ್ತೊಂದ ಸ್ಪೋಕ್ ಕೊಡ್ತಾರ.
ಹ್ಮ್ ಫೋಕ್ ಫೋಕ್ ಅಲ್ಲ ಫೋಕ್. ಹ್ಮ್
ಅಲ್ಲಿ ನಿಂಗ್ ಗರಂ ಗರಂ ದೋಸೆ ಬಿದ್ದು ಸಾಂಬಾರ.
ಹ್ಮ್ ಹೆಂಗೈತೆ ಅರವಿಂದ್, ಟೇಸ್ಟ್ ಆಗೈತಿ? ನೀ ಚಲೋ ಆಗಿಲ್ಲ ಅಂದ್ರೆ ಚಲೋ ಆಗೈತೆ ಅಂತ ಅರ್ಥ ಅದು ಅಪೋಸಿಟ್ ಅದಿ. ಹೆಂಗೈತೆ ಅನ್ವಿತಾ?
ಚಲೋ ಆಗೈತಿ.
ಚಲೋ ಆಗೈತಿ.
ಖರೇಗೂ ಚಲೋ ಆಗಿಲ್ಲ.
ಹ್ಮ್ ಕರೆಗೂ ಚಲೋ ಆಗೈತೆ ಅಂತ. ಅರವಿಂದ್ ನೋಡ್ರಿ ಬರೀ ಉಲ್ಟಾ ಪಲ್ಟಾ ಒಂದು ಮಾತು.
ಚಲೋ ಆಗಿದ್ರ ಚಲೋ ಆಗಿಲ್ಲ, ಚಲೋ ಆಗಿ ಆಗಿರ್ಕಿಲ್ಲ ಅಂತ ಚಲೋ ಆಗೈತಿ.
ಆಗಿಲ್ಲ ಅಂದ್ರ ಚಲೋ ಆಗೈತಿ. ಸೊ ಓಕೆ ಫ್ರೆಂಡ್ಸ್, ಈಗ ಇನ್ನೊಂದು ಸೆಟ್ಟನ್ನು ಇಡ್ಲಿ ಮಾಡಿದೆ. ಸೊ ಬರೀ ಈಗ ನಾಷ್ಟ ಮಾಡೋಣ ಅಂತ ಹಸು ಆಗೈತಿ ನೋಡಿ. ಇಡ್ಲಿ ಜೊತೆಗೆ ಬೇಳೆ ಸಾಂಬಾರು ಮಾಡೀನಿ, ಬೀನ್ಸ್ ಹಾಕಿ. ಒಂದಾ ಚಮಚ ಸಾಕು ತಗೊಂಬ.
ಅಂದ್ರೆ ಈ ಕಡೆ ಕರ್ಕೊಂಡು ಹೋಗಿದ್ದಾರೆ. ಗೋಪಿ ಅಣ್ಣ,
ಓಕೆ ಫ್ರೆಂಡ್ಸ್, ಈಗ ಬಟ್ಟೆ ಎಲ್ಲ ತೊಳೆದಾಕಿ ಹೊರಗೆ ಈಗ ಒಣಾಕಿ ಬಂದೀನಿ. ಹೊರಗಿನೂ ಅರ್ಬಿ ತೊಗೊಂಬಂದೀನಿ. ಮತ್ತು ಈಗ ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು ನಮ್ಮ ರೂಮ್ ಅವತಾರ ನೋಡ್ರಿ, ಒನ್ ಟು ಡಬಲ್ ತ್ರಿಬಲ್ ಕೆಲಸ ಈ ಮಳೆಗಾಲದಲ್ಲಿ. ಮೊದ್ಲ ಅರ್ಬಿ ತೊಳೆದು ಅವನ್ನ ಹಿಂಡಿ ಒಣ ಕುತ್ಲೆ ರಗಡಾಗಿರ್ತೈತಿ. ಅದ್ರ ಮತ್ತೆ ಅಲ್ಲಿ ಅರ್ಬಿ ತೆಗೆದು ಇಲ್ಲಿ ಹಾಕೋದು, ಇಲ್ಲಿ ಅರ್ಬಿ ತೆಗೆದು ಮತ್ತು ಮಡಿ ಚಿಡ್ದು ಎಷ್ಟು ತ್ರಿಬಲ್ ತ್ರಿಬಲ್ ಕೆಲಸ. ಒಂಥರ ಬೇಜಾರು ಬಂದ್ಬಿಟ್ಟೈತಿ ಈ ರೈನಿ ಸೀಸನ್ ಒಳಗೆ. ಅರ್ಬಿಗಳಿಗೆ ಒಣಗಿಸೋದ ಒಂದು ದೊಡ್ಡ ಕಠಿಣ ನೋಡ್ರಿ. ಹೆಣ್ಮಕ್ಳಿಗಿದ ಒಂದು ದೊಡ್ಡ ಟಾಸ್ಕ್ ಆಗಿರ್ತೈತಿ ಈ ಸೀಸನ್ಯಾಗ ಅಂಕರ. ಎಲ್ಲಿ ನೋಡಿದ್ರು ಮನೆ ತುಂಬ ಅರ್ಬಿಗಳ ಕಾಣಿಸ್ತಾವು. ಸೊ ನೋಡ್ತಾ ಇರ್ಬೋದು ಒಂಥರ ಮೆಸ್ಸಿ ಮೆಸ್ಸಿಯಾಗಿ ಕಾಣಕಂತೈತಿ ರೂಮು. ಸದ್ಯದ ಪರಿಸ್ಥಿತಿ ಒಳಗೆ ಈ ಸೀಸನ್ ಮುಗಿಯೋ ಮಟ ನಮ್ಮ ರೂಮ್ ಪರಿಸ್ಥಿತಿ ಹಿಂಗ ಇರ್ತೈತಿ ನೋಡ್ರಿ. ಅಲ್ಲಿ ನೋಡಿದ್ರು ಅರ್ಬಿಗಳ ಹೊರಗೆ ಇಲ್ಲಿ ಬಾಲ್ಕನಿ ಒಳಗೆಲ್ಲ ಹಾಕ್ಬೋದು ಹಗ್ಗದು ಕಟ್ಟಿ. ಬಟ್ ಏನಂದ್ರ ಹವಾಕ ಹೊರಗಿನ ಹವಾಕ ಅರ್ಬಿಗಳ ಒಣಗಂಗಿಲ್ಲ. ಹೊರಗೆ ಎರಡು ದಿನ ಹಾಕಿದ್ರ ಮೂರನೇ ದಿನ ಒಳಗೆ ತೊಗೊಂಬಂದು ಹಾಕೊಂಡ್ರ ಒಂದ್ ದಿನಕ್ಕ ಎರಡು ದಿನಕ್ಕ ಒಟ್ಟು ನಾಲ್ಕು ದಿನಕ್ಕೆ ಅರ್ಬಿ ಒಣಗುತ್ ಒಣಗ್ತಾವ ನೋಡ್ರಿ. ಒಂದು ದಿನ ತೊಳೆದು ಹಾಕಿದ್ದ ಅರ್ಬಿಗಳು ನಾಲ್ಕು ದಿನ ಹಿಂಗೆ ಐದು ದಿನಕ್ಕೂ ಒಣಗಿರೋದು ಉಂಟು. ಸೊ ಇನ್ನೊಂದು ಬೆಸ್ಟ್ ಏನಪ್ಪ ಅಂತಂದ್ರೆ ಅರ್ಬಿಗಳೆಲ್ಲ ಹಾಕ್ಕೊಳಕ ನನಗೆ ಎಲ್ಲ ವ್ಯವಸ್ಥೆ ಐತಿ. ಅದ ಇನ್ನೂ ಚಲೋ ಹೇಳಬೇಕು ಅಂತಂದ್ರೆ ಹಿಂಗೆ ಹಗ್ಗ ಕಟ್ಟಬೇಕು ಅನ್ನೋ ಅದೆಲ್ಲ ಏನು ಕಿರಿಕಿರಿ ಇಲ್ಲ ನೋಡ್ರಿ. ಚಲೋ ಐತಿ. ವಿಂಡೋಕ ಹಿಂಗೆ ಸ್ಕ್ರೀನ್ಗಳು ಅದಾವು. ನಾವಿದ್ದ ರೂಮ್ ಒಳಗನ ಮೂರು ತವಲ್ ಐತಿ. ಸೊ ಮೂರು ಕಡೆನ ಹಾಕ್ಕೊಂಡ್ಬಿಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ರೂಮ್ನಾಗನು ಅಲ್ಲೂ ಎರಡು ಅದಾವು, ಅಲ್ಲಿನೂ ಹಾಕ್ತೀನಿ. ಎಕ್ಸ್ಟ್ರಾ ಅರ್ಬಿ ಇದ್ದು ಅಂತಂದ್ರೆ ಇದ ರೂಮ್ನಾಗನ ಹಿಡಿತಾವು ಹೇಳಬೇಕು ಅಂತಂದ್ರೆ ಒಮ್ಮೊಮ್ಮೆ ಇನ್ನೂ ಜಾಸ್ತಿ ಅರ್ಬಿ ಇರ್ತಾವಲ್ಲ, ಸೊ ಆಚೆ ಕಡೆ ರೂಮ್ನಾಗೂ ಹಾಕಿರ್ತೀನಿ. ಆ್ಯಂಡ್ ಟೆರೆಸ್ ಮ್ಯಾಗ ಹೋಗ್ಬೇಕಾದ್ರೆ ಅಲ್ಲೊಂದು ವಿಂಡೋ ಐತಿ, ಅಲ್ಲೂ ಕಟ್ಟೇನಿ. ಹಿಂಗೆ ಹಾಸಿಗೆ ಗಿಸ್ಗೆ ಹಿಂಗೆ ಏನಾದ್ರು ತೊಳೆದು ಹಾಕಿದಾಗ ಸೊ ಹಾಕ್ಕೊಳಕ್ ಬರುತ್ತ ಅಂತಂದು ಅಲ್ಲೂ ಕಟ್ಟೇನೆ. ಸೊ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡೆ ನೋಡ್ರಿ. ಅದು ಒಂದು ಕಿರಿಕಿರಿ ಇಲ್ಲ ಅಷ್ಟ, ಆದ್ರೆ ಅಲ್ಲಿ ತೆಗೆದು ಇಲ್ಲಿ ಹಾಕೋದು, ಇಲ್ಲಿ ತೆಗೆದು ಅಲ್ಲಿ ಹಾಕೋದು, ಮಡಚಿಡೋದು. ಸೊ ಇದ ಒಂದ ನನ್ಗೆ ಕಿರಿಕಿರಿ. ನನ್ಗ ಅಂತಲ್ಲ, ಈ ಸೀಸನ್ ಒಳಗ ಎಲ್ಲಾ ಹೆಣ್ಮಕ್ಳಿಗೂ ಇದ ಒಂಥರ ಪ್ರಾಬ್ಲಮ್ ನೋಡ್ರಿ, ಅರ್ಬಿ ಒಣಗಿಸ್ಕೊಳ್ಳೋದು. ಸೊ ಈ ಸೀಸನ್ನಾಗಂತೂ ಎಲ್ಲಾ ಹೆಣ್ಮಕ್ಳು ಈ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರ. ಸೊ ಈ ಪ್ರಾಬ್ಲಮ್ಗೆ ನೀವೆಲ್ಲ ಏನ್ ಸೊಲ್ಯೂಷನ್ ಕಂಡು ಹಿಡ್ಕೊಂಡಿರ್ತೀರಿ, ಸೊ ನೀವೆಲ್ಲ ಈ ಸೀಸನ್ನ ಹೆಂಗ್ ಕಳೀತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ, ನನ್ನ ಜೊತೆನೂ ಶೇರ್ ಮಾಡ್ಕೊಳ್ರಿ. ಆ್ಯಂಡ್ ಫ್ರೆಂಡ್ಸ್, ಇಲ್ಲೊಂದು ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲಿ ಮೇಲೆ ನೋಡ್ರಿ ಗೋಡೆ ಹೆಂಗ್ ಆಗೈತಿ ಅಂತೇಳಿ ಕರೋಗ. ಸೊ ನೋಡ್ತಿರ್ಬೋದು, ಇದ ವರ್ಷ ಆಗೈತಿ. ಆ ಪ್ಲೇಸ್ ಒಳಗ ಒಂದು ವರ್ಷನೂ ಹಂಗತೆ ಆಗಿರ್ಲಿಲ್ಲ. ಸೊ ಇದ ವರ್ಷನ ಆಗಿದ್ದು. ಇಲ್ಲೇ ಒಂದ ಕಡೆನೂ ಆಗಿಲ್ಲ, ಬೇನು ಮನಿ ಒಳಗ ಬೇರೆ ಬೇರೆ ಕಡೆನೂ ಎಲ್ಲ ಆಗೈತಿ. ಹಿಂಗ ಮನಿ ಸಜ್ಜದ ಮ್ಯಾಗೆಲ್ಲ ಆಗ್ಯಾವ ನೋಡ್ರಿ. ಹಂಗತೆ ಫುಲ್ಲು ಗೋಡೆಗಳೆಲ್ಲ ನೆನದ್ ಬಿಟ್ಟಿರ್ತಾವ. ಯಾಕಂದ್ರ ಏಕ ನಾನ್ ಸ್ಟಾಪ್ ಮಳಿ ಆಗತ್ತಲ್ಲ, ಮತ್ತ ಮನಿಗಳು ಗೋಡಿ ಎಲ್ಲ ಮತ್ತೆ ಇನ್ನೇನ್ ಆಗ್ಬಾರ್ದು, ಫುಲ್ ಗೋಡೆ ಎಲ್ಲ ನೆನದ್ ಬಿಡ್ತಾವು. ನೋಡಿದ್ರ ಮನೆ ತುಂಬಾ ವಿಂಡೋ ಇದ್ದನ ಹಿಂಗತೆ ಆಗೈತಿ. ಫಸ್ಟ್ ಒಂದ್ ಮನಿ ಒಳಗಿದ್ವಿ, ಆ ಮನಿ ಒಳಗ ಬರೀ ಒಂದನ ವಿಂಡೋ ಇತ್ತು, ಮುಂದೊಂದು ಹಿಂದೊಂದು ಎರಡ ವಿಂಡೋ ಇತ್ತು. ಹಿಂದಿನ ವಿಂಡೋದ ಅಂಕರ ಏನ್ ಗಾಳಿನ ಬರ್ತಿದ್ದಿಲ್ಲ ಬಿಡ್ರಿ. ಸೊ ಮನೆಗೆ ಮನಿ ಒಳಗ ಗಾಳಿ ಭಾಳ ಆಡ್ಲಾರ್ದಕ್ಕ ಹೆಂಗಾಗಿತ್ತು ಅಂತಂದ್ರ, ಈ ರೈನಿ ಸೀಸನ್ ಒಳಗ ಫುಲ್ಲು ವಿಂಡೋಕ್ಕೆಲ್ಲ ಹಿಂಗ ಡ್ರಾಪ್ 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 ನೀರ್ ಕುಂದಿರ್ತಿತ್ತು ನೋಡ್ರಿ. ಹಿಂಗ ಅಡ್ಗೆ ಮಾಡ್ದಂಗ ಮುಚ್ಚಳ ಮುಚ್ಚಿದ್ರೆ ಕೆಳಗ್ ಮುಚ್ಚಳಕ್ ಹೆಂಗ್ ನೀರ್ ನಿಂತಿರ್ತಾವ, ಸೊ ಹಂಗತೆ. ಆ್ಯಂಡ್ ಮನೆ ಮ್ಯಾಗ ಸೀಲಿಂಗಿಗೂ ಹಂಗ ನಿಂದಿರ್ತಿದ್ದು, ಮ್ಯಾಗ ಡ್ರಾಪ್ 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 ನೀರ್ ನಿಂದಿರ್ತಿದ್ದು. ಸೊ ಹಂಗೆಲ್ಲ ಈ ಮನೆ ಒಳಗ ಆಗಂಗಿಲ್ಲ. ಯಾಕಂತ ಅಂದ್ರ ಮನೆ ತುಂಬಾ ವಿಂಡೋ ಇರೋದ್ರಿಂದ ಮನಿ ಗಾಳಿ ಸ್ವಲ್ಪ ಆಡೋದ್ರಿಂದ ಹಂಗೆಲ್ಲ ಆಗಂಗಿಲ್ಲ ನೋಡ್ರಿ. ಯಾವ ಮನಿ ಹೆಂಗ್ ಗಾಳಿ ಆಡಂಗಿಲ್ಲ. ಸೊ ಹಂಗ ಕಿಟಕಿಗೆ ಮತ್ತ ಮನಿ ಮ್ಯಾಗ ಸೀಲಿಂಗಿಗೆ ಹಂಗ ಡ್ರಾಪ್ ಡ್ರಾಪ್ ನೀರ್ ನಿಂದಿರ್ತೈತಿ ನೋಡ್ರಿ. ಅಂಡ್ ಇನ್ನೊಂದೇನಂದ್ರ ಫ್ರೆಂಡ್ಸ್, ಈ ರೈನಿ ಸೀಸನ್ ಒಳಗ ಒಂದ್ ದಿನ ತೊಳೆದ್ ಹಾಕಿದ್ದ ಅರ್ಬಿಗಳು ನಾಲ್ಕ್ ದಿನಕ್ಕ ಹಿಂಗ ಐದ್ ದಿನಕ್ಕ ಒಣಗೋದ್ರಿಂದ ನಾನು ದಿನಾ ಅರ್ಬಿಗಳನ್ನ ತೊಳ್ಯಾಕ ಹಾಕಂಗಿಲ್ಲ ಯಾರೂನು. ಹಿಂಗ ಒಂದ್ ದಿನ ಬಿಟ್ಟು ಒಂದ್ ದಿನ ಹಿಂಗ ಅರ್ಬಿ ತೊಳ್ಯಾಕ ಹಾಕ್ತಿದ್ವಿ ನೋಡ್ರಿ. ಅವು ಹೊರಗಿನ ಅರ್ಬಿ ಸ್ವಲ್ಪ ಒಣಗಿದ್ದು ಅಂದ್ರ ಅಷ್ಟ ತೊಳೆದ್ ಹಾಕ್ತಿದ್ದೆ, ಇಲ್ಲ ಅಂತ ಅಂದ್ರ ಮತ್ತ ತೊಳೆದ್ ಹಾಕ್ತಿರ್ಲಿಲ್ಲ. ಸೊ ಹಿಂಗೊಂದ್ ಮಾಡ್ತೀನಿ ನೋಡ್ರಿ. ಮತ್ತೇನೇನ್ ತಗೊಂಬಂದಿರ್ತೀರಿ ನೀನು? ಬಡ ಬಡ ಹೇಳ್ಬೇಕು ಪಟ ಪಟ ಅರ್ವಿನ.
ನನ್ನ ಫೇವ್ರೆಟ್ ಚಿಪ್ಸ್.
ನಿನ್ ಫೇವ್ರೆಟ್ ಚಿಪ್ಸ್, ಓಕೆ. ಮತ್ತೇನೇನ್ ತಗೊಂಬಂದ ಪಪ್ಪ?
ಸಕ್ಕರೆ,
ಹಾ, ಎಲ್ಲ ನೇಮ್ಸ್ ಹೇಳ್ಬೇಕು, ಏನೇನು ಗ್ರೋಸರೀಸ್ ತಗೊಂಬಂದ ಪಪ್ಪ ಅಂತ ಹೇಳಿ.
ತೊಗರಿಬೇಳೆ, ಏನಿದ ಪುಟಾಣಿ,
ಹಾ, ಹೇಳಿ ಅಲ್ಲ, ಅಗಲಗನ ಹೇಳೀನಿ.
ಶೇಂಗಾ, ಇದ ರವಾ, ಚಿಪ್ಸ್
ಹಾ, ಇದೇನ? ರವಾ ಇದು. ಹ್ಮ್ ಹ್ಮ್ ಚಿಪ್ಸ್.
ಒಂದ
ಮತ್ತೇನು ಮತ್ತೇನ್ ಹೇಳ್ಯಾರ? ಬಡ ಬಡ ಹೇಳವಲ್ಲ.
ಕಾಣಿಸಲ್ತು.
ಸೊ ನೋಡ್ರಿ ಫ್ರೆಂಡ್ಸ್, ಮನ್ಯಾಗ ಗ್ರೋಸರೀಸ್ ಖಾಲಿಯಾಗಿದ್ದು. ಸೊ ತೊಂಬರ ಕೇಳಿದ್ದೆ ಹಸ್ಬೆಂಡ್ಗೆ, ಈಗ ಹೋಗಿ ತೊಗೊಂಡ್ ಬಂದ್ರು. ಅಕ್ಕಿನೂ ಖಾಲಿಯಾಗಿದ್ದು. ಸೊ ಮೇನ್ ಅದಕ್ಕೆ ಹೋಗಿದ್ದು, ತೊಗೊಂಬಂದು ಹೊರಗಿಟ್ರು ಅಕ್ಕಿ ಪ್ಯಾಕೆಟ್. ಇಷ್ಟು ತೊಗೊಂಬಂದಾರ, ಹಂಗ ತಿನ್ನಿಸ್ನ ತಂದಾರ ಗ್ರೋಸರೀಸ್ ಜೊತೆಗೆ. ಏನು ಈಗ ತಿನ್ನಕ್ ಚಲೋ ಮಾಡಿದ್ರಿ ಊಟ ಮಾಡೋ ಟೈಮಿಗೆ? ನಾಳೆ ತಿನ್ನಕ್ ಬರ್ತಿದ್ದಿಲ್ಲ, ನಾಳೆಗೆ
ನಾ ಮುಂಜಾನೆ ತಿಂತೀನಿ. ಹಾ, ನಾಳೆಗೆ ತೆಗೆದಿಡ ಇವನು ತಗೋ, ತೆಗೆದಿಟ್ಬಿಡ.
ಹರದ್ ಬಿಟ್ರಲ್ಲ, ಹರದಿಂದ ಮುಗೀತು.
ಅಷ್ಟ ಒಂದ್ ಎರಡು ಕಳ ತಗೊಂಡ್ ಇಟ್ಬಿಡ್ರಿ, ಸಾಕು.
ಸ್ವಲ್ಪ ತಿನ್ಬೇಕು ಮಮ್ಮಿ, ಇದು ಭಾಳ ಹೀಟ.
ಹೌದು.